Hi, hello, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಇವತ್ತಿನೊಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗೊಂದು ಸ್ವಲ್ಪ ಹೋಮ್ವರ್ಕ್ ಬ್ಯಾಲೆನ್ಸ್ ಇತ್ತು, ಸೊ ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂರಿಸಿದ್ದೆ. ಇನ್ನು ನಮ್ಮ ತಂಗಿ ಬಂದುಬಿಟ್ಟು ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದಾಳೆ ಊರಿಗೆ ಹೊರಡೋದಕ್ಕೆ. ಇವತ್ತು ತುಂಬಾ ಬೇಜಾರಾಗುವಂಥ ದಿನ. ಹಾಗೆ ಸ್ನೇಹಿತರೆ, ನಾವು ಫಸ್ಟು ದೇವಸ್ಥಾನಗಳಿಗೆ ಹೋಗಿದ್ವಿ. ಅದಾದಮೇಲೆ ನಮ್ಮದು ಭೂಮಿ ಹುಣ್ಣಿಮೆ ಹಬ್ಬದ ಸೆಲೆಬ್ರೇಷನ್ ಆಯಿತು. ಇದು ಭೂಮಿ ಹುಣ್ಣಿಮೆ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ ಇದು. ಅಮ್ಮ ಮನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಹಿಂದೆ ಮುಂದೆ ಶೇರ್ ಮಾಡಿಕೊಂಡೆ. ಯಾಕೆ ನಾನು ವೀಡಿಯೋಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತಂದರೆ ಅಮ್ಮ ಊರಲ್ಲಿ ನೆಟ್ವರ್ಕೇ ಸಿಗೋದಿಲ್ಲ. ಸೊ ನಾನಿಲ್ಲಿ ಮೊಬೈಲೇ ಯೂಸ್ ಮಾಡಲ್ಲ. ಹೇಳಬೇಕು ಅಂದರೆ ವಿಡಿಯೋ ಮಾಡೋದನ್ನು ಸಹ ಮರ್ತೋಗ್ಬಿಟ್ಟಿರ್ತೀನಿ. ಸೊ ಅಷ್ಟು ಮೊಬೈಲ್ ಟಚ್ಚೇ ಮಾಡೋದಿಲ್ಲ ನಾನಿಲ್ಲಿ. ಹಾಗಾಗಿ ನಾನು ವೀಡಿಯೋನ ಶೇರ್ ಮಾಡ್ಕೊಂಡಿರಲಿಲ್ಲ. ಬಟ್ ಊರಿಗೆ ಬಂದಮೇಲೆ ಫಸ್ಟು ನಾನು ಭೂಮಿ ಹುಣ್ಣಿಮೆ ಹಬ್ಬದ ವೀಡಿಯೋನೇ ಶೇರ್ ಮಾಡಿಕೊಂಡೆ. ಅದಾದಮೇಲೆ ನಾವು ದೇವಸ್ಥಾನಗಳಿಗೆಲ್ಲ ಹೋಗಿದ್ವಲ್ವ, ಆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಭೂಮಿ ಹುಣ್ಣಿಮೆ ಹಬ್ಬದ ನೆಕ್ಸ್ಟ್ ಡೇ. ಇವತ್ತಿಂದ ಸ್ಕೂಲ್ ಮಕ್ಕಳದು ಓಪನ್ ಆಗುತ್ತೆ.
ಬಟ್ ಇವತ್ತು ಸ್ಕೂಲಿಗೆ ಕಳ್ಸೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ನಾವು ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿರುತ್ತೆ. ಹಾಗಾಗಿ ಸ್ಕೂಲಿಗೆ ಇವತ್ತು ರಜೆ ಮಾಡಿಸಿದ್ದೀನಿ. ಇನ್ನು ನಿನ್ನೆ ಹುಣ್ಣಿಮೆ ಮತ್ತು ಮಂಗಳವಾರ ಇರೋದ್ರಿಂದ ಅಮ್ಮನೂ ಕೂಡ ಊರಿಗೆ ಹೋಗೋದು ಬೇಡ ಅಂತ ಹೇಳಿದರು. ಇವತ್ತು ಅಮ್ಮಂಗೆ ತುಂಬ ಅಂದರೆ ತುಂಬಾ ಬೇಜಾರು. ಏನು ಮಾಡ್ಲಮ್ಮ ಬ್ರೇಕ್ಫಾಸ್ಟಿಗೆ ಅಂದರೆ ನಿಮ್ಗೆ ಏನು ಇಷ್ಟ ಮಾಡ್ಕೊಂಡು ತಿನ್ನಿ ಅಂತ ಅಂದರು. ಯಾವಾಗಲೂ ಅಷ್ಟೇ, ನಿಮ್ಗೆ ಏನು ಇಷ್ಟ ಅದನ್ನೇ ಮಾಡ್ಕೊಳ್ರಿ ಅಂತಾರೆ. ಬಟ್ ಇವತ್ತು ತುಂಬಾ ಬೇಜಾರದಲ್ಲಿ ಹೇಳಿದರು. ಇನ್ನೇನು
ಎಲ್ಲರೂ ಊರಿಗೆ ಹೊರಡ್ತೀವಿ, ಅಮ್ಮ ಮತ್ತು ತಮ್ಮ ಇಬ್ಬರೇ ಇರ್ತಾರೆ. ಅದು ಅಮ್ಮಂಗೆ ಸ್ವಲ್ಪ ಬೇಜಾರಂತ ಅನ್ನಿಸ್ತಿರತ್ತೆ. ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿರುತ್ತಲ್ವ, ಸೊ ಸ್ವಲ್ಪ ಬೇಜಾರಂತ ಅನ್ನಿಸ್ತಿರತ್ತೆ. ಬೆಳಗ್ಗೆಯಿಂದನೂ ಕೂಡ ಅಮ್ಮ ಒಂಥರಾನೇ ಇದ್ದರು. ಏನು ಮಾಡೋಕ್ಕಾಗಲ್ಲ, ಮಕ್ಕಳದ್ದು ಸ್ಕೂಲೆಲ್ಲ ಇರುತ್ತೆ, ನಾವಿನ್ನು ಬರಲೇಬೇಕು.
ಊರಿಗೆ ರಿಟರ್ನ್ ಆಗ್ತಾ ಇದ್ದೀವಿ.
ನಾವು ಡೈರೆಕ್ಟ್ ಬಸ್ ಹತ್ತಿದ್ವಿ. ಸೊ ನಮ್ಮೂರಿಂದ ಡೈರೆಕ್ಟ್ ದಾವಣಗೆರೆಗೆ ಬಸ್ ಇದೆ. ಎರಡು ಬಸ್ ಸಿಗುತ್ತೆ ನಮಗೆ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು. ನಾನು ಮಧ್ಯಾಹ್ನದ ಬಸ್ ಹತ್ಕೊಂಡೆ. ಬಟ್ ನಮಗೆ ರಾಣೆಬೆನ್ನೂರವರೆಗೂ ಸೀಟೇ ಸಿಗಲಿಲ್ಲ. ಸಿಕ್ಕಾಪಟ್ಟೆ ರಶ್ ಇತ್ತು. ಎಷ್ಟು ರಶ್ಶು ಅಂತ ಅಂದರೆ ಕಾಲು ಇಡೋದಕ್ಕೂ ಕೂಡ ಜಾಗ ಇರಲಿಲ್ಲ. ಹೆಂಗೆಂಗೋ ತಿಕ್ಕಾಡ್ಕೊಂಡು, ಅದರಲ್ಲಿ ಬೇರೆ ಇಬ್ಬರು ಮಕ್ಕಳು ಮಲ್ಕೊಳ್ತಾ ಇದ್ದಾರೆ. ಒಬ್ಬನ್ನ ಹೇಗೋ ಅಡ್ಜಸ್ಟ್ ಮಾಡಿಬಿಟ್ಟು ಯಾರ್ದೋ ಮಧ್ಯ ಕೂರಿಸಿದೆ, ತುಂಬ ನಿದ್ದೆ ಮಾಡ್ತಿದ್ದಾನೆ ಅಂತ ಹೇಳಿ ಅವಳನ್ನ ಹೊಟ್ಟೆಗೆ ಒರಗಿಸ್ಕೊಂಡು ಹಾಗೆ ಮಲಗಿಸ್ಕೊಂಡೆ ಕರ್ಕೊಂಬಂದಿದ್ದೀನಿ ರಾಣೆಬೆನ್ನೂರವರೆಗೂ. ರಾಣೆಬೆನ್ನೂರಿಗೆ ಬಂದಮೇಲೆ ಸೀಟ್ ಸಿಕ್ತು. ಅವರಿಬ್ಬರಿಗೂ ನಿದ್ದೆ ಬರಲಿಲ್ಲ. ನನ್ನ ಮಗಳು ನಾವೆಲ್ಲೇ ಹೋಗಲಿ ಮನೇಲಿದ್ದರೂ ಕೂಡ ಜಡೆ ಹೆಣೆಯೋದನ್ನು ಕಲ್ತು ಬಿಟ್ಟಿದ್ದಾಳೆ. ಸಿಕ್ಕಾಪಟ್ಟೆ ಸುಮ್ಮನೆ ಜಡೆ ಹೆಣ್ದಿದೆ ಹೆಣ್ದಿದೆ ಮಾಡ್ತಿರ್ತಾಳೆ. ಇನ್ನು ಸ್ನೇಹಿತರೆ, ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಾನು ಈವ್ನಿಂಗ್ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಬಂದ ತಕ್ಷಣ ಇಯರಿಂಗ್ಸ್ನ ಫಸ್ಟು ಬಿಚ್ಚಿದೆ ನಾನು. ಯಾಕೆಂತಂದರೆ ಅದು ಸ್ವಲ್ಪ ಲೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಬಟನ್ಸ್ನ ಹಾಕ್ಕೊಂಡಿರ್ತೀನಿ. ಬಟನ್ಸ್ ಹಾಕ್ಸಿದ್ರೆ ಏನಾಗುತ್ತೆ ಅಂದರೆ ಮುಂದೆ ಎಲ್ಲ ನನಗೆ ಕಡ್ತಾ ಬರ್ತಿರುತ್ತೆ. ಹಾಗಾಗಿ ಇಯರಿಂಗ್ಸ್ನ ಬಿಚ್ಚಿದೆ, ಅದ್ರ ಜೊತೆ ತಾಳಿ ಚೈನ್ ಕೂಡ ಬಿಚ್ಚಿ ಎತ್ತಿಟ್ಬಿಟ್ಟು.
ಬೆಳಗ್ಗೆ ನಮ್ಮ ಮನೆಯವರು ಕೂಡ ಊರಿಗೆ ಹೋಗಿದ್ರು, ಅಲ್ಲಿಂದ ಹಾಲು ತೊಗೊಂಬಂದಿದ್ರು. ಹಾಲನ್ನ ನಾನು ಒಂದು ಕಡೆ ಕಾಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಸೈಡಲ್ಲಿ ನಾನು ಶೇಂಗಾನ ಹುರ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಸ್ವಲ್ಪ ಪುಡಿ ಚಟ್ನಿಗಳನ್ನ ಮಾಡೋಣ ಅಂತ ಹೇಳಿ ಒಂದು ಸೈಡಲ್ಲಿ ಶೇಂಗಾನ ಹುರ್ಕೊಂಡು ಇನ್ನೊಂದು ಸೈಡಲ್ಲಿ ಶೇಂಗಾ ಚಟ್ನಿಗೆ ಮತ್ತು ಕಡಲೆ ಚಟ್ನಿಗೆಲ್ಲ ಏನೇನು ಬೇಕೋ ಅದನ್ನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅಂದರೆ ಖಾರದ ಪುಡಿ,
ಒಣ ಕೊಬ್ಬರಿ ತುರಿ, ಕರಿಬೇವು, ಉಪ್ಪು ಅದೆಲ್ಲ ಹಾಕಿಟ್ಕೊತಾ ಇದ್ದೀನಿ. ನಾನು ಒಣ ಕೊಬ್ಬರಿನ ಇದ್ದಾಗ ಸ್ವಲ್ಪ ತುರಿದ್ಬಿಟ್ಟೆ ಎತ್ತಿಟ್ಕೊತೀನಿ. ಈ ಥರ ಏನಾದ್ರು ಮಾಡುವಾಗ ಎಮರ್ಜೆನ್ಸಿಗೆ ನನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಶೇಂಗಾನ ಹುರಿದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ. ಹಾಗೆ ಅಗಸೆ ಚಟ್ನಿ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಯಾವಾಗಲೂ ನಾನು ಪುಡಿ ಚಟ್ನಿಗಳ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ 3ರಿಂದ 4 ಥರದ್ದು ಚಟ್ನಿ ಪುಡಿಗಳನ್ನ ಮಾಡಿ ಇಟ್ಕೊತೀನಿ. ಇವತ್ತು ನಾನು 3 ರೀತಿ ಚಟ್ನಿ ಪುಡಿಗಳನ್ನ ಮಾಡ್ಕೊತಾ ಇದ್ದೀನಿ. ಒಂದು ಕಡಲೆ ಚಟ್ನಿ, ಇನ್ನೊಂದು ಶೇಂಗಾ ಚಟ್ನಿ, ಹಾಗೆ ಅಗಸೆ ಚಟ್ನಿ ಕೂಡ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಅಗಸೆ ಚಟ್ನಿ ಎಲ್ಲರಿಗೂ ತುಂಬ ಇಷ್ಟ, ಇದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಇವತ್ತು ಕೂಡ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಯಾವಾಗ ಮಾಡಿದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತೀನಿ, ಇವತ್ತು ಸ್ವಲ್ಪ ಕ್ವಾಂಟಿಟಿ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಅಗಸೆ ಇತ್ತು, ಸ್ವಲ್ಪ ಅಗಸೆ ಬೀಜಗಳನ್ನ ಎತ್ತಿ ಕೂಡ ಇಟ್ಕೊಂಡೆ ನಾನು. ಯಾಕೆಂತಂದರೆ ಹೇರ್ ಪ್ಯಾಕ್ ಎಲ್ಲ ಹಾಕುವಾಗ ಬೇಕಾಗತ್ತೆ, ಮಾರ್ಕೆಟ್ ಮಾಡ್ಕೊಂಬರೋರ್ಗೂ ಇರಲಿ ಅಂತೇಳಿ ಸ್ವಲ್ಪ ಅಗಸೆದು ಹುರಿದ್ಬಿಟ್ಟು ಅಗಸೆ ಚಟ್ನಿ, ಕಡಲೆ ಚಟ್ನಿ ಮತ್ತು ಶೇಂಗಾ ಚಟ್ನಿ ಇಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಊರಿಂದ ತಂದಿರೋ
ಹಾಕ್ಬಿಟ್ಟು ಒಂದು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇದಿಷ್ಟನ್ನು ಹೆಪ್ಪು ಹಾಕ್ಬಿಟ್ಟು ಮೊಸರು ಮಾಡೋಣ, ನಾಳೆಗೆ ಸ್ವಲ್ಪ ಹಸಿಂಬ್ರ ಅಥವಾ ಮಜ್ಜಿಗೆ ಸಾರು ಮಾಡೋಣ ಅಂತ ಹೇಳಿ.
ನೈಟ್ ಹೊತ್ತಲ್ಲಿ ಮೊಸರು ಊಟ ಮಾಡಬಾರ್ದು. ಇವಾಗ ಮೊಸರು ಪ್ಯಾಕೆಟ್ ತಂದರೆ ಹಾಗೇನೂ ಕೂಡ ಇಡಕ್ಕೆ ಬರೋದಿಲ್ಲ ಅಂತೇಳಿ ಪಕ್ಕದ ಮನೇಲಿ ಸ್ವಲ್ಪ ಹೆಪ್ಪಿಸ್ಕೊಳ್ಳೋಣ ಅಂಥೇಳಿ ಒಂದು ಲೋಟದಲ್ಲಿ ಹಾಲು ಕೂಡ ಎತ್ತಿ ಇಟ್ಕೊಂಡಿದ್ದೀನಿ. ಹಾಗೆ ನಿನ್ನೆ ಭೂಮಿ ಹುಣ್ಣಿಮೆ ಹಬ್ಬ ಮಾಡಿದ್ದೇವಲ್ವ, ಸೊ ಕರಿ ಬುತ್ತಿ ಅಂತೂ ಚಟ್ಪಟ್ ಅಲ್ಲೇ ಖಾಲಿ ಆಗೋಯ್ತು. ನಮಗೆ ಎಷ್ಟು ಅಂದರೆ ಲಾಸ್ಟಿಗೆ ಊಟ ಮಾಡಿದವ್ರಿಗೆ ಅದು ಸಿಗಲೇ ಇಲ್ಲ, ಹಾಗೆ ಖಾಲಿ ಆಗೋಯ್ತು. ನಾನು ಕರಿ ಬುತ್ತಿನೇ ಜಾಸ್ತಿ ಮಾಡಿದ್ದು, ಅದೇ ಖಾಲಿ ಆಗೋಯ್ತು. ಬಿಳೆ ಬುತ್ತಿದು ಗೊಜ್ಜು ಉಳಿದಿತ್ತು. ಅಮ್ಮ ಸ್ವಲ್ಪ ಬುತ್ತಿನಾದ್ರು ಮಾಡ್ಕೊಂಡು ತೊಗೊಂಡು ಹೋಗಿ ಅಂತ ಹೇಳಿದರು. ಯಾಕೆಂತಂದರೆ ಕೊಬ್ಬರಿದು ಕರಿಗಡ್ಬು ಮಾಡಿದ್ವಲ್ವ, ಸೊ ಮಕ್ಕಳೆಲ್ಲ ತುಂಬ ಸ್ವೀಟ್ಸ್ ತಿಂತಾರೆ. ಸೊ ಕೊಬ್ಬರಿದು ಕರಿಗಡುಬು ಮನೆಯಲ್ಲೇ ಖಾಲಿ ಆಯಿತು. ಎಷ್ಟು 1.5 kgದು ನಾವು ಮಾಡಿದ್ದು ಅಷ್ಟೂ ಕೂಡ ಖಾಲಿಯಾಗಿತ್ತು ಮನೆಯಲ್ಲೇ. ಅದಕ್ಕೆ ಅಮ್ಮ ಮತ್ತು ಬರೀ ಕೈಯಿಂದ ಏನು ಹೋಗ್ತೀರಾ, ಬುತ್ತಿನಾರು ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ಬಟ್ ಮಕ್ಕಳನ್ನ ಹಿಡ್ಕೊಂಡು ಲಗೇಜ್ನ ತಗೊಂಡು ಸೊ ನಾವು ಹೊರಡೋದೇ 10, 11 ಆಗಿರುತ್ತೆ. ಅದರಲ್ಲಿ ಮತ್ತೆ ಬುತ್ತಿ ಹೊತ್ಕೊಂಡು ಬರೋದಕ್ಕಾಗಲ್ಲ, ಕೂಳ್ ಭಾರನ ಮಕ್ಳ ಭಾರನ ಅನ್ನೋ ಥರ ಆಗ್ಬಿಟ್ಟಿರುತ್ತೆ.
ಹಾಗಾಗಿ ನಾನು ಗೊಜ್ಜಷ್ಟೇ ತೊಗೊಂಬಂದ್ಬಿಟ್ಟು ಬಿಸಿ ಅನ್ನ ಮಾಡಿ ಗೊಜ್ಜನ್ನ ಕಲಿಸ್ತಾ ಇದ್ದೀನಿ. ಸೊ ಬುತ್ತಿಗೆ ಸೈಡ್ಸಲ್ಲಿ ಚಟ್ನಿ ಪುಡಿ ಇಲ್ಲ ಅಂದರೆ ಅದು ರುಚಿನೇ ಇಲ್ಲ. ಹಾಗಾಗಿ ಈ ಬುತ್ತಿಗೋಸ್ಕರನೇ ಇಷ್ಟೊಂದು ಚಟ್ನಿ ಪುಡಿಗಳನ್ನ ರೆಡಿ ಮಾಡಿ ಇಟ್ಕೊಂಡು ಇವಾಗ ಬ್ಯಾಟಿಂಗ್ ಮಾಡೋದಷ್ಟೇ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching.